ನಾನು ಬೆಳಗ್ಗೆ ಸೈಲೆಂಟ್ ನಾನು ನೆನ್ನೆ ದಿನವೇ ಈ ವಿಷಯ ಮಾಧ್ಯಮದಲ್ಲಿ ಇದನ್ನೇ ಒಂದು ದೊಡ್ಡ ಇಶ್ಯೂ ಮಾಡಲಿಕ್ಕೆ ಕಾಂಗ್ರೆಸ್ನವರೇನು ಎಲ್ಲ ರೀತಿಯ ಕುತಂತ್ರಗಳನ್ನ ನಡೆಸ್ಕೊಂಡಿದ್ದಾರೆ ಇದರ ಬಗ್ಗೆ ತೀರ್ಮಾನ ಮಾಡಾಗಿತ್ತು ನಾಳೆ ದಿನ ಹುಬ್ಬಳ್ಳಿಯಲ್ಲಿ ಕೋರ್ ಕಮಿಟಿ ಸಭೆಯಲ್ಲಿ ರೆಕಮೆಂಡ್ ಮಾಡಿ ಯಾಕಂದರೆ ಸಂಸತ್ ಸದಸ್ಯರಿಂದ ಡೆಲ್ಲಿಯಿಂದ ಮಾಡಬೇಕು ಆ ದೃಷ್ಟಿಯಿಂದ ದೇವೇಗೌಡರಿಗೆ ನಾನೇ ಮನವಿ ಮಾಡಿದ್ದೆ ಅವರು ಸಹ ಅವರಿಗೆ ವಿಷಯಗಳು ಗೊತ್ತಿಲ್ಲ ನನಗೂ ಗೊತ್ತಿರಲಿಲ್ಲ ಕೆಲವು ವಿಷಯಗಳು ಏನು ಬಂದಿದೆ ಅದರ ಮೇಲೆ ನಾವು ಸಸ್ಪೆಂಡ್ ಮಾಡತಕ್ಕಂಥ ನಿರ್ಧಾರ ಮಾಡಿರ್ತಕ್ಕಂಥದ್ದು ನೆನ್ನೆನೇ ಆಗಿದೆ ತೀರ್ಮಾನ ಆದರೆ ಭಾಳ ಜನ ಕೆಲವರು ತುಂಬ ಆ ಥರ ಏನೋ ಮಾಡಿಬಿಟ್ಟಿದ್ದಾರೆ ಏನೋ ಮಾಡಿಬಿಟ್ಟಿದ್ದಾರೆ ಅಂತೇಳಿ ಇಲ್ಲಿ ಪ್ರಶ್ನೆ ಸಸ್ಪೆಂಡ್ ಮಾಡಿರ್ತಕ್ಕಂಥದ್ದು ಅಷ್ಟೇ ಅಲ್ಲ ಇವತ್ತು ಎಸ್ ಐ ಟಿಗೆ ಕೊಟ್ಟಿದ್ದಾರೆ ನನ್ನ ಅಭಿಪ್ರಾಯದಲ್ಲಿ ಎಸ್ ಐ ಟಿ ಜೊತೆಗೆ ಯಾಕೆಂದರೆ ಎಸ್ ಐ ಟಿನಲ್ಲಿ ಅವರ ಲಿಮಿಟೇಷನ್ ಏನಿದೆ ಇಲ್ಲಿ ಹಲವಾರು ವಿಷಯಗಳು ತನಿಖೆ ಆಗಬೇಕಿದೆ ಬೆಳಗ್ಗೆ ಹೇಳಿದ್ದಿಲ್ಲ ಇದು ಈ ಕ್ಯಾಸೆಟ್ ಈ ಪೆ ಪೆನ್ ಡ್ರೈವ್ಗಳು ಎಲ್ಲಿ ಸೃಷ್ಟಿಯಾದವು ನಿಖ ಇವರು ಯಾರು ನಿಮ್ಮ ಪ್ರಜ್ವಲ್ ಅವ್ರದ್ದು ಏನಾದರೂ ಆ ರೀತಿಯ ವಾಸ್ತವಾಂಶ ಇದ್ದರೆ ಅವರು ಮಾಡಿರ್ತಕ್ಕಂಥದ್ದು ಇಲ್ಲಿವರೆಗೆ ದೂರ ಯಾರೂ ನೇರವಾಗಿ ಏನು ಆಪಾದನೆ ಮಾಡಿಲ್ಲ ಪ್ರಜ್ವಲ್ ರೇವಣ್ಣ ಅವ್ರ ಮೇಲೆ ಆದರೂ ಸಹ ನಾನು ನೆನ್ನೇ ಹೇಳಿದ್ದೇನೆ ತಪ್ಪು ಮಾಡಿದವನು ಉಪ್ಪು ತಿನ್ನಲೇ ಉಪ್ಪು ತಿಂದವನು ನೀರು ಇದು ನೀರು ಕುಡಿಲೇಬೇಕು ಅಂತ ಹೇಳಿದ್ದೇನೆ ತಪ್ಪು ಮಾಡಿದವರಿಗೆ ನೆಲದ ಕಾರಣಲ್ಲಿ ಶಿಕ್ಷೆ ಆಗಬೇಕು ಅಂತ ಹೇಳಿದ್ದೇನೆ ನೆನ್ನೆ ಸಹ ಈಗಲೂ ಹೇಳ್ತಕ್ಕಂಥದ್ದು ನಮ್ಮ ಸ್ಟ್ಯಾಂಡ್ ಅದೇ ಈ ಇಶ್ಯೂನಲ್ಲಿ ಪ್ರಜ್ವಲ್ ಅವರ ತಪ್ಪುಗಳಿದ್ದರೆ ಯಾವುದೇ ರಾಜಿಗೆ ಒಳಗಾಗ್ತಕ್ಕಂಥ ಪ್ರಶ್ನೆ ಇಲ್ಲ ನಾವು ಯಾರೇ ಇರಲಿ ತಪ್ಪುಗಳು ಮಾಡಿ ಇವತ್ತು ಕಾನೂನ ಒಂದು ವ್ಯಾಪ್ತಿಯಲ್ಲಿ ಅವರು ಉಲ್ಲಂಘನೆ ಮಾಡ್ಕೊಂಡು ಮಾಡಿದರೆ ಯಾರಿಗಾದರೂ ಬಲವಂತಗಳಾಗಿದ್ದರೆ ಆ್ಯಕ್ಸಿಡೆ ತಗೊಳ್ತಕ್ಕಂಥದ್ದಕ್ಕೆ ನಮ್ಮ ಕುಟುಂಬದ ಸಂಪೂರ್ಣ ಸಾಮರ್ಥ್ಯ ಇದೆ ದೇವೇಗೌಡರಾಗಲಿ ನಾನಾಗಲಿ ಬಡವರು ಬಂದಾಗ ಇವತ್ತು ಲಕ್ಷಾಂತರ ಕುಟುಂಬಕ್ಕೆ ಸಹಾಯ ಮಾಡಿರ್ತಕ್ಕಂಥವ್ರು ನಾವು ಲಕ್ಷಾಂತರ ಕುಟುಂಬಗಳ ಮನೆ ದೀಪ ಬೆಳೆದಿದ್ದೇವೆ ಆ ರೀತಿ ಬದುಕಿದ್ದೇವೆ ನಾವು ಇಲ್ಲಿ ಈ ಒಂದು ಸ ವಿಷಯದಲ್ಲಿ ಏನು ರಾಜ್ಯದಾದ್ಯಂತ ದೇಶದ ಮಟ್ಟಕ್ಕೆ ಈ ವಿಷಯ ಏನು ಹೋಗಿದೆ ಈಗಲೂ ನಾನು ಹೇಳ್ತಕ್ಕಂಥದ್ದು ಚುನಾವಣೆಗೆ ಮೂರು ದಿನಗಳ ಮುಂಚೆ ಈ ರೀತಿಯ ಒಂದು ಪೆನ್ ಡ್ರೈವ್ಗಳನ್ನು ಒಂದು ಒಂದು ಲಕ್ಷವೋ ಎರಡು ಲಕ್ಷವೋ ಏನೋ ಒಳ್ಳೊಳ್ಳಿ ಗಲ್ಲದಲ್ಲಿ ಮೇಲೆ ಹಂಚಿರ್ತಕ್ಕಂಥದ್ದು ಇದೆಯಲ್ಲ ಇದೆಲ್ಲ ತನಿಖೆ ಆಗಬೇಕಲ್ಲ ಯಾರು ಮಾಡಿದವರು ಯಾರಿಂದ ಇದೆಲ್ಲ ಹೊರಗೆ ಬಂದಿದೆ ಇದು ಸಹ ತನಿಖೆ ಆಗಬೇಕಾಗಿದೆ ಆ ದೃಷ್ಟಿ ಅದು ನೋಡೋಣ ಈಗ ಮುಂದೆ ಈ ಎಸ್ ಐ ಟಿ ಇವತ್ತೇನು ಸರ್ಕಾರ ಕೊಟ್ಟಿದೆ ಅದನ್ನು ಸೇರಿಸ್ಬೇಕಲ್ವಾ ಅದನ್ನು ಬರಬೇಕಲ್ವಾ ಅದು ಹೊರಗೆ ಬರಬೇಕಲ್ವಾ ಇಲ್ಲಿ ತಪ್ಪಿತಸ್ಥರಿಗೆ ಶಿಕ್ಷೆನೂ ಆಗಬೇಕು ತಪ್ಪಿತಸ್ಥರಷ್ಟೇ ಆ ಒಂದು ಹೆಣ್ಣು ಮಕ್ಕಳ ಮಾನಹರಣ ಮಾಡಿರ್ತಕ್ಕಂಥದ್ರಲ್ಲಿ ಆ ಪೆನ್ ಡ್ರೈವ್ನಲ್ಲಿ ಬಾಗಿಗಳಾಗವರಲ್ಲ ಮಾಡಿ ಸರ್ಕ್ಯುಲೇಟ್ ಮಾಡಿದವರು ಅವ್ರು ಅದಕ್ಕಿಂತಲೂ ಕೆಟ್ಟ ಅಪರಾಧ ಮಾಡಿರ್ತಕ್ಕಂಥದ್ದು ಕಾನೂನು ವ್ಯಾಪ್ತಿಯೊಳಗೆ ಅದು ಎಲ್ಲ ಸತ್ಯ ಹೊರಗೆ ಬರ್ಬೇಕಲ್ಲ ಬರಲಿ ಬರಲಿ ಇಲ್ಲಿ ಕುಟುಂಬದ ವಿರುದ್ಧ ಅಲ್ಲ ಈಗ ಈಗ ರೇವಣ್ಣ ಅವ್ರ ಕುಟುಂಬ ಅಂದರೆ ರೇವಣ್ಣ ಅವರು ಅವರ ಪತ್ನಿ ಇಬ್ಬರು ಮಕ್ಕಳು ಇಲ್ಲಿ ದೇವೇಗೌಡರು ಕುಟುಂಬ ಅನ್ನೋ ಪ್ರಶ್ನೆ ಬರಲ್ಲ ಆಲ್ರೆಡಿ ನಾವು ಡಿವೈಡ್ ಆಗಿರೋರು ಬೇರೆ ಬೇರೆ ವಾಸ ಇದ್ದೇವೆ ನಮ್ಮ ಬೇರೆ ಬೇರೆ ವ್ಯವಹಾರಗಳು ಇದ್ದಾವೆ ನಮ್ದು ಯಾವುದೇ ವ್ಯವಹಾರಗಳಿಲ್ಲ ರಾಜಕೀಯವಾಗಿ ಸಭೆಗಳಲ್ಲಿ ಭಾಗವಹಿಸ್ತೀವಿ ಇದೇ ಇರ್ತಕ್ಕಂಥದ್ದು ಇಲ್ಲಿ ಪ್ರಶ್ನೆ ಈಗ ನನ್ನ ಮನೆ ಹತ್ತಿರ ಬೆಳಿಗ್ಗೆ ಯಾವ ಕಾಂಗ್ರೆಸ್ನ ಒಂದು ಹದಿನೈದು ಜನ ಹೋಗಿ ಪ್ರೊಟೆಸ್ಟ್ ಮಾಡಿದ್ದಾರೆ ಈಗ ನನ್ನ ಮನೆ ಮುಂದೆ ಹೋಗಿ ನನಗೂ ಅದಕ್ಕೂ ಸಂಬಂಧ ಏನು ನನಗೂ ಅದಕ್ಕೂ ಸಂಬಂಧ ಏನಿದೆ ದೇವೇಗೌಡರನ್ನ ಅದೇನೋ ಮುಖ ಹಾಕ್ಬಿಟ್ಟು ಏನೋ ಒಂದು ನೆನ್ನೆ ಅಣಕು ಪ್ರದರ್ಶನ ಮಾಡೋರಿಗೆ ದೇವೇಗೌಡ್ರ ಸಂಬಂಧ ಏನಿದಕ್ಕೆ ನಾವು ದಿನ ಪ್ರತಿನಿತ್ಯ ಯಾರು ಎಲ್ಲಿ ಹೋಗ್ತಾರೆ ನನ್ನ ನಾವು ಕಾಯ್ಕೊಂಡು ಕೊಡಲಿಕ್ಕಾಗುತ್ತಾ ವೈಯಸ್ನಲ್ಲಿ ಬೆಳೆದಿರ್ತಕ್ಕಂಥ ಮಕ್ಕಳು ಹಲವಾರು ರೀತಿಯ ಸಮಸ್ಯೆಗಳು ಅವ್ರವ್ರದ್ದೇ ಆದಂಥ ಇದಕ್ಕೆ ಇರ್ತದೆ